ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ತಪ್ಪು ಮಾಡಿದ್ದು ಯಾವನೋ, ಶಿಕ್ಷೆ ಯಾವನ್ಗೋ, ಯಾರಿಗೆ ಯಾವ ಶಿಕ್ಷೆ ಅನ್ನೋದು ಅರ್ಥ ಆಗ್ತಿಲ್ಲ ನನಗೆ ಇಲ್ಲಿ. ಯಾಕಂತಂದರೆ ಸೊ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಸೊ ಸುದೀಪ್ ಸರ್ದು ಅಲ್ಲಿ ಪಂಚಾಯತಿನಲ್ಲಿ ಡಿಸ್ಕಷನ್ ಆಗ್ತಿರೋವಂಥ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಸೊ ಅಲ್ಲಿ ಸುದೀಪ್ ಸರ್ ಫಸ್ಟಿಗೆ ಕೇಳುವಂಥದ್ದೇನೆ, ಸೊ ಧನರಾಜ್ ಆ್ಯಂಡ್ ರಜತ್ ಇಬ್ಬರು ಏನು ಹುಲಿ ಸಿಂಹ ಅನ್ಕೊಂಡಿದ್ದೀರಾ, ಆ ರೇಂಜಿಗೆ ಕಿತ್ತಾಡ್ತಿದ್ದೀರಾ, ನೀವೇನು ಮನುಷ್ಯರ ಅನ್ನೋ ರೀತಿಯಲ್ಲಿ ಕೆಲವೊಂದು ಕೇಳ್ತಿದ್ದಾರೆ. ಇಬ್ರಿಗೂ ಕೇಳೋವಂಥ ಅವಶ್ಯಕತೆ ಏನಿದೆ ಅಲ್ಲಿ? ಫಸ್ಟ್ ಆಫ್ ಆಲ್ ಇಬ್ರಿಗೂ ಕೇಳೋವಂಥ ಅವಶ್ಯಕತೆ ಏನಿದೆ? ಡೈರೆಕ್ಟಾಗಿ ಪಿನ್ ಪಾಯಿಂಟ್ ಮಾಡಿ ರಜತನ್ನ ಕೇಳಬೇಕು, ಇನ್ನೊಬ್ಬನ್ನ ಜೊತೆಗೆ ಸೇರಿಸ್ಬಿಟ್ಟು ಕೇಳೋವಂಥದ್ದಲ್ಲ ಅಲ್ಲಿ. ನನ್ನ ಪ್ರಕಾರ ಬಿಗ್ ಬಾಸ್ ಮನೆಗೆ ಅವ್ನು ಎಂಟರ್ ಆಗಿರೋದ್ರಿಂದ ಯಾವ ರೀತಿಯಲ್ಲಿ ಬಿಹೇವ್ ಮಾಡ್ತಿದ್ದಾನೆ ಅಂತ ಗೊತ್ತಿದೆ ನಿಮಗೆ ಆಲ್ರೆಡಿ. ಮತ್ತೆ ಅದ್ರ ಬಗ್ಗೆ ಇವನ್ನ ಧನರಾಜನ್ನ ಸೇರಿಸ್ಕೊಳ್ಳೋ ಕೇಳೋವಂಥದ್ದು ಹೆಂಗೆ ಏನಿದೆ ಅಲ್ಲಿ? ಹಾಂ, ಹುಲಿ ಸಿಂಹ ಅಂತೆ, ಆಲ್ರೆಡಿ ಜಿಂಕೆ ಅಂತ ಅವನಿಗೆ ನೀವೇ ಹೆಸರು ಕೊಟ್ಟಿದ್ದೀರಾ. ಆಮೇಲೆ ಸಿಂಹ ಹುಲಿ ಎಲ್ಲಿಂದ ಬಂತು? ಜಸ್ಟ್ ಒಂದು ಕೆನ್ನೆ ಮುಟ್ಟಿದ್ದಕ್ಕ ಅಥವಾ ಪ್ರವೋಕ್ ಮಾಡಿರೋದಕ್ಕ? ಅವನು ಎಷ್ಟು ಪ್ರವೋಕ್ ಮಾಡಿದ್ದಾನೆ ರಜತ್ ಅಂತ ಎಲ್ರಿಗೂ ಗೊತ್ತಿರೋವಂಥದ್ದೇನೆ. ಇವನು ಅದಕ್ಕೆ ಒಂದು ರೀತಿ ಕೌಂಟರ್ ರೀತಿಯಲ್ಲಿ ಕೊಟ್ಟಿರುವಂಥದ್ದು, ಮಗು ಅನ್ನೋವಂಥದ್ದು, ಚಿಕ್ಕ ಮಕ್ಕಳು ಅನ್ನೋವಂಥದ್ದು. ಏ ಮಾತಾಡಲಿ ಬಿಡು, ಚಿಕ್ಕ ಮಕ್ಕಳು ಅವು, ಅವನದಕ್ಕೆಲ್ಲ ಯಾವನ್ ತಲೆ ಕೆಡಿಸ್ಕೊಂತಾನೆ, ಬದನೆಕಾಯಿ ರೀಸನ್ ಅದು. ಈ ಪ್ರವೋಕಿಂಗ್ ಎಲ್ಲ ಸರಿ ಇದೆ. ಇವರು ತಿರುಗಿಸಿ ಅವನಿಗೆ ಕೌಂಟ್ರ್ ಕೊಟ್ಟಾಗ ಇದು ದೊಡ್ಡ ಇಶ್ಯೂ ಆಯಿತು. ಇವಾಗ ಹುಲಿ ಸಿಂಹ ನೆನಪಾಗ್ತಿದೆ ನಿಮಗೆ. ಅವನು ತಲೆ ಹೊಡಿತೀನಿ, ಕೈಕಾಲು ಮುರಿದಾಕ್ತೀನಿ ಅಂದಾಗ ನಿಮಗೆ ಗೊತ್ತಾಗಿಲ್ಲ. ಬೋಳಿ ಮಗನೇ ಅಂದಾಗ, ಸೆಡೆ ಅಂದಾಗ, ಒಡೆ ಅಂದಾಗ, ವೇಸ್ಟ್ ನನ್ನ ಮಗನೇ ಅಂದಾಗ ನಿಮ್ಗೆ ಏನು ಅವಾಗ ಗೊತ್ತಾಗಲಿಲ್ಲ ನಿಮಗೆ. ಇವಾಗ ಅಪೋಸಿಟಲ್ಲಿ ಒಬ್ಬ ವ್ಯಕ್ತಿ ಬಂದು ನಿಂತ್ಕೊಂಡು ಅವನಿಗೆ ಕೌಂಟ್ರ್ ಕೊಟ್ಟು ಪ್ರವೋಕ್ ಮಾಡಿದಾಗ ಇವಾಗ ನಿಮಗೆ ಗೊತ್ತಾಯ್ತಾ ಹುಲಿ ಸಿಂಹಗಳಿದಾವೆ ಅಂತ. ಇಷ್ಟು ದಿನ ಒಂದೇ ಹುಲಿ ಒಂದೇ ಇತ್ತ ಅಲ್ಲಿ? ಹಾಂ, ಏನು ಮಾತುಗಳಾಡ್ತಾರೆ ಅರ್ಥ ಆಗ್ತದೆ ಅಂದರೆ ಎಲ್ಲಿವರೆಗೂ ಕೂಡ ಎಲ್ಲ ಕಂಟೆಸ್ಟೆಂಟ್ಗಳು ತಡ್ಕೊಂಡಿರ್ತಾರೆ, ಅಲ್ಲಿವರೆಗೂ ಇವ್ರು ಮಾತಾಡೋದಿಲ್ಲ, ಅಲ್ಲಿವರೆಗೂ ಮಾತಾಡಲ್ಲ ಬಿಗ್ ಬಾಸ್ ಟೀಮಲ್ಲಿ. ಇವಾಗ ಎದುರುಗಡೆ ಒಬ್ಬ ನಿಂತ್ಕೊಂಡು ಪ್ರವೋಕಿಂಗ್ ನಿಂತ್ಕೊಂಡು ಗಲಾಟೆ ಆಯ್ತಲ್ಲ, ಇವಾಗ ಬಂದ್ಬಿಡ್ತಾರೆ ಹುಲಿ ಸಿಂಹಗಳ ನೀವಿಬ್ರು ಅಂತ ಹೇಳ್ಬಿಟ್ಟು. ಅವನೊಬ್ಬನಿಗೆ ಉಗಿಬೇಕಾಗಿತ್ತು ರಜತ್ಗೆನೆ. ಹಾಂ, ಕೆನ್ನೆ ಟಚ್ ಮಾಡಿದ್ದು ಓಕೆ, ನಾನು ಒಪ್ಕೊಂತೀನಿ, ಅದು ತಪ್ಪಿತ್ತು, ನಾನು ಹೇಳ್ತಾ ಬರ್ತಾ ಇದ್ದೀನಿ ಅವತ್ತಿಂದನೂ ಕೂಡ. ಅವ್ನು ಫಿಸಿಕಲ್ ಆಗಿ ಟಚ್ ಮಾಡಲೇಬಾರ್ದಾಗಿತ್ತು. ಎಷ್ಟು ಬೇಕಾದ್ರೂ ಪ್ರವೋಕ್ ಮಾಡಲಿ, ಅವಾಗ ಕ್ವಶನ್ ಮಾಡಿದ್ರೆ ತಿರುಗಿಸಿ ಮಾತಾಡೋವಂಥದ್ದು ಇದ್ದಿತ್ತು ವೀಕೆಂಡಲ್ಲೂ ಕೂಡ ಧನರಾಜ್ಗೆ. ಅವ್ನು ಎಷ್ಟು ಪ್ರವೋಕ್ ಮಾಡಿದ್ದಾನೆ ಅದ್ರ ಬಗ್ಗೆ ನೀವು ಮಾತಾಡಲ್ವಾ ಅಂತ. ಅಲ್ಲಿರೋರು ಯಾರು ಮಾತಾಡಲ್ಲ ಬಿಡಿ, ಸುದೀಪ್ ಸರ್ಗೆ ಯಾರೂ ಮಾತಾಡೋದಿಲ್ಲ, ತಪ್ಪಿದ್ರು ಸುಮ್ಮನೆ ಕೇಳಿಸ್ಕೊಂತಾರೆ ಅಷ್ಟೇ. ಕೆನ್ನೆ ಮುಟ್ಟುವಂಥದ್ದು ಏನಿತ್ತು ಅಂತ ಸುದೀಪ್ ಸರ್ ಕೇಳಿದ್ರು. ಬಟ್ ನಾನು ಅದೇ ಹೇಳ್ತಾ ಇದ್ದೆ ಅವಾಗಿಂದ ಕೂಡ, ಕೆನ್ನೆ ಮುಟ್ಟುವಂಥದ್ದು ಏನೂ ಇರಲಿಲ್ಲ ಅಂತ. ಬಟ್ ರಜತ್ಗಳಿರುವಂಥದ್ದು ನಾಲಿಗೆ ಮೇಲೆ ನಿಗಾ ಇರಲಿ ಅಂತ. ಆ್ಯಂಡ್ ಇವ್ನು ಹೇಳೋವಂಥದ್ದು ನಾನು ಏನೂ ಆ ಥರದ ಕೆಟ್ಟ ಪದ ಮಾತೇ ಆಡಿಲ್ವಂತೆ. ಏನು ದೊಡ್ಡ ಸಾಚ ಸಹ ಬರ್ತದಿವ ನನ್ನ ಬಾಯಿಗೆ ಸರಿಯಾಗಿ. ಏನು ಇಲ್ಲಿವರೆಗೂ ಕೂಡ ಬಂದಿರೋಂಥ ಎಲ್ಲ ಒಂದು ರೀತಿಯಲ್ಲಿ ಏನದು ಅಮೃತ ಪದಗಳೇನೆ. ಹಾಂ, ಮಾತಾಡಿದ್ರೆ ಮಾತು ಬಿಟ್ರೇನೆ ಕೆಟ್ಟ ಕೆಟ್ಟ ಪಾತ್ಗಳು, ಸಡೆ ಅನ್ನೋದು, ಒಡೆ ಅನ್ನೋದು, ಕೈಕಾಲು ಮುರಿದಾಕ್ತೀನಿ, ತಲೆ ಹೊಡಿತೀನಿ, ಇನ್ನು ಬೀಪ್ ಸೌಂಡ್ಗಳಂತೂ ಕೇಳಲೇಬೇಡಿ. ಅದಾದಮೇಲೆ ಅಟ್ಲೀಸ್ಟ್ ಅವತ್ತೇನೆ ಹೇಳಿದಿದ್ರೆ ನ್ಯಾಲ್ಗೆ ಮೇಲೆ ನಿಗಾ ಇರಲಿ ಅಂತ ಹೇಳಿದ್ರೆ ಮುಗ್ದೋಗಿರೋದು. ಅವತ್ತು ಇವನಿಗೇನೆ ಚಾರ್ಜ್ ಮಾಡಿಬಿಟ್ರು, ಯಾರಿಗೆ? ಸುರೇಶ್ಗೇನೆ. ಎಲ್ಲ ಕ್ಯಾಮ್ರಾಗಳಿಗೆ ಹೋಗಿ ಹೇಳ್ದ ಅಂತ ಇವನ ಮೇಲೆ ತಿರುಗಿಸಿ ಮಾತಾಡ್ಬಿಟ್ರು. ಅವತ್ತೇನೆ ನ್ಯಾಲಿಗೆ ಮೇಲೆ ನಿಗಾ ಇರಲಿ, ಇನ್ನೊಂದು ಸರಿ ಆ ಥರ ಬಂದರೆ ಆಚೆ ಹಾಕ್ತೀನಿ ಅಂತ ಹೇಳಿದ್ರೆ ಬರ್ತಿತ್ತಾ ಇದೆಯಲ್ಲ ಅನ್ವೇ. ನಾನು ಏನು ತಪ್ಪೇ ನಾನು ಕೆಟ್ಟ ಪದ ಮಾತಾಡಿಲ್ವಂತೆ.
ಏನು ಮಾತಾಡ್ತಾರೆ ಅರ್ಥ ಆಗ್ತಿಲ್ಲ. ಆಮೇಲೆ 5 ನಿಮಿಷ ಟೈಮ್ ಕೊಡ್ತೀನಿ, ಇಬ್ಬರು ಸೇರಿ ಹೊಡೆದಾಡ್ತೀರಾ. ಫಸ್ಟ್ ಆಫ್ ಆಲ್ ಈ ಒಂದು ಇಶ್ಯೂನಲ್ಲಿ ಧನರಾಜನ್ನು ಕೂಡ ಅಷ್ಟೇ ಪಾಲ್ ಮಾಡಿರುವಂಥದ್ದು ನನ್ನ ಪ್ರಕಾರ ತಪ್ಪು. ಕೆನ್ನೆ ಮುಟ್ಟಿರೋದು ತಪ್ಪು ಒಪ್ಕೊತೀನಿ, ಆದರೂ ಕೂಡ ಇಬ್ಬರನ್ನು ಸಮವಾಗಿ ನೋಡ್ತಿದಾರಲ್ಲ ಈ ತಪ್ಪುಗಳಲ್ಲಿ, ಅದನ್ನು ನಾವು ತಗೊಳ್ಳಿಕ್ಕೆ ಆಗೋದಿಲ್ಲ. ಹೊರಗಡೆಯಿಂದ ಕೂಡ ನೋಡ್ತಾ ಇದ್ದೀವಿ ಧನರಾಜನ ವ್ಯಕ್ತಿತ್ವ ಏನು, ಈ ವಯನ ವ್ಯಕ್ತಿತ್ವ ಏನು. ಇವನು ಮಾತಾಡೋದು ಹೆಂಗಿರುತ್ತೆ ಅಂತಂದರೆ, ಏನು ನಾನೇ ದೊಡ್ಡ ಲಾರ್ಡ್ ಲಬಕ್ ದಾಸು, ಇಲ್ಲಿ ನಾನೇ ವಿನ್ ಆಗೋದು ಇರಲಿ, ಆ ಒಂದು ಕಾನ್ಫಿಡೆನ್ಸ್ ಇರಲಿ, ನಾನೇ ವಿನ್ ಆಗ್ತೀನಿ, ಇವರೆಲ್ಲ ನನ್ನ ಮುಂದೆ ಏನೂ ಇಲ್ಲ ಅನ್ನೋದು ಇರಲಿ, ಅದನ್ನು ಹೇಳೋ ರೀತಿನಲ್ಲಿ ಹೇಳಿ. ಈ ನನ್ನ ಮಕ್ಕಳೆಲ್ಲ ನನ್ನ ಬಚ್ಚಾಗಳು, ಇವನು ಯಾವರು ನ್ಯಾಯ ಕೇಳಿಲ್ಲ ಅನ್ನೋವಂಥ ದುರಹಂಕಾರದ ಮಾತುಗಳಿದೆಯಲ್ಲ, ಅದನ್ನು ತಗೊಳಕ್ಕಾಗಲ್ಲ. ಆಮೇಲೆ ಬಂದಾಗಿಂದ ಎಲ್ಲರೂ ಒಂದು ರೀತಿಯಲ್ಲಿ ಕೆಳಗಡೆ ಕೀಳಾಗೆ ನೋಡ್ತಿದ್ದಾನೆ. ಅದರಲ್ಲೂ ಮುಖ್ಯವಾಗಿ ಈ ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ ಪಾಪ ಇವರು ಅನ್ನುವಂಥ ಮಾತುಗಳು, ಇವೆಲ್ಲ ಇವು ಪ್ರವೋಕಿಂಗ್ ಅನ್ಸಲ್ವಾ ಇವು? ಅವೆಲ್ಲ ಪ್ರವೋಕಿಂಗ್ ಆಗಿ ಅವ್ನು ಧನರಾಜ್ ಹಂಗೆ ಆಡಿರೋದು ಅವತ್ತು. ಅದು ನಿಮ್ಗೆ ಕಾಣಿಸಿಲ್ಲ. ಧನರಾಜ್ ಹಿಂಗೆ ಕೆನ್ನೆ ಮುಟ್ಟಿ ಪ್ರವೋಕ್ ಮಾಡಿರೋದು ಮಾತ್ರ ಕಾಣಿಸ್ಬಿಡ್ತಾ? ಅರ್ಥನೇ ಆಗೋದಿಲ್ಲ ನನಗೆ. ಹಾಂ, ಫಿಸಿಕಲಾಗಿ ಹೊಡೆದಾಡಿ ಅಂತಂದರೆ ಹೊಡೆದಾಡೋಕ್ಕಾಗುತ್ತಾ? ಅವ್ನು ಬಂದವನು ಎಗರ್ಕೊಂಡು ಬಂದವನಲ್ಲಿ ಮಾತಲ್ಲಿತ್ತು ತಾನೇ ಅವಾಗ. ಅವನೇನೋ ಜಸ್ಟ್ ಕಾಮಿಡಿಯಾಗಿ ಮಾಡಿರೋಂತಿದ್ರೆ ಎಲ್ಲರಿಗೂ ಗೊತ್ತಿರುವಂಥ ವಿಚಾರಣೆ, ಅದನ್ನ ಇಟ್ಕೊಂಡ್ಬಿಟ್ಟು ಪ್ರವೋಕ್ ಮಾಡಿದ್ರು ಅಂತ ಹೇಳ್ತಿರಲ್ಲ, ಅವ್ನಿಗೆ ಕಾಮನ್ ಸೆನ್ಸ್ ಇಲ್ವಾ? ಅವ್ನು ಪ್ರವೋಕ್ ಮಾಡ್ತಾನೆ ಬೇರೆಯವ್ರಿಗೆ, ಅವ್ನಿಗೆ ಪ್ರವೋಕ್ ಮಾಡಿದ್ರೆ ತಡ್ಕೊಂಡು ನಿಂತ್ಕೊಬೇಕು ತಾನೆ. ಅವ್ರಿಗೆ ಸುರೇಶ್ ಯಾರು ಚೈತ್ರ ನಿಂತ್ಕೊಳ್ಳಲ್ವಾ ಸುಮ್ಮನೆ? ಅವ್ರು ಫಿಸಿಕಲಾಗಿ ಹಂಗೆ ಮಾಡ್ತಾರಾ? ಏನು ಕ್ವಶನ್ಸ್ಗಳು ಕೇಳ್ತಾರೆ ಇವರು? ಪಂಚಾಯತಿನಲ್ಲಿ ಪಂಚಾಯತಿ ಮಾಡ್ಕೊಂಡಿರ್ತಾರೆ, ಅರ್ಥ ಆಗ್ತಿಲ್ಲ ನನಗೆ. ಚೈತ್ರಗೆ ಇವರಿಗೆ ಅವ್ರು ಏನಾದ್ರು ಹೊಡೆಯಕ್ಕೆ ಬಂದರೆ ಏನು ಮಾತಾಡ್ತೀರಾ? ಚೈತ್ರನುವೆ ಮತ್ತು ಸುರೇಶ್ ಹೊಡೆಯಕ್ಕೆ ಬಂದ್ಬಿಟ್ರೆ ಏನು ಯಾರಿಗೆ ಕ್ವಶನ್ ಮಾಡ್ತೀರಾ? ಅದ್ರ ಬಗ್ಗೆ ಏನು ಕ್ವಶನ್ ಮಾಡಲಿಲ್ಲ ನೀವು? ಯಾಕೆ ನೀವು ಪ್ರವೋಕ್ ಮಾಡ್ತೀರಾ ಅಂತ ರಜತ್ಗೆ ಯಾಕೆ ಕ್ವಶನ್ ಮಾಡಿಲ್ಲ? ನಿಮ್ಮ ಎದುರುಗಡೆ ವೀಕೆಂಡಲ್ಲೇ ಪ್ರವೋಕ್ ಮಾಡ್ತಾರೆ. ಹಾಂ, ನಾನು ಕೆಟ್ಟವನೇನೆ, ಹಾಗೆ ಹಿಂಗೆ ಹೊಡೆದಾಕ್ಬಿಡ್ತೀನಿ, ತಲೆ ಹೊಡೆದಾಕ್ಬಿಡ್ತೀನಿ, ಡ್ರಿಪ್ಸ್ ಹಾಕ್ಸ್ಕೊಂತೀರಾ, ಹಾಗೆ ಹಿಂಗೆ ಬಾಸ್ ಗಿಸ್ ಏನಕ್ಕೆ ಬೇಕು ಅವೆಲ್ಲನೂ? ಎದುರುಗಡೆ ಇರುವಂಥ ವ್ಯಕ್ತಿಗೆ ನನಗೆ ಪ್ರವೋಕ್ ಆಗ್ತಾ ಇದೆ, ನನಗೆ ಅವಶ್ಯಕತೆ ಇಲ್ಲ. ಕಣ್ಣೀರು ಹಾಕಿದ್ರು ಹಂಗೆ ಇದು ಮಾಡಿದ್ರಿ ಏನ್ರಿ ನೀವು ಗೋಲ್ಡ್ ಅಳ್ತೀರಾ ನೀವು ಅಂತ ಹೇಳ್ಬಿಟ್ಟು, ಅದು ಪ್ರವೋಕಿಂಗ್ ಅಲ್ವೇನ್ರಿ ಅದು? <laughs> ಅರ್ಥನೇ ಆಗೋದಿಲ್ಲ ನನಗೆ. ಇವ್ರು ಪಂಚಾಯತಿಗಳು ಕೆಲವು ಟೈಮಲ್ಲಿ ಒಂಥರ ಇರುತ್ತೆಪ್ಪ. ನೋಡೋಣ, ಫುಲ್ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಯಾರಾದರೂ ಬೇಜಾರು ಮಾಡ್ಕೊಂಬೇಡಿ ಸುದೀಪ್ ಸರ್ ಅಭಿಮಾನಿಗಳು, ನಾನು ಅಭಿಮಾನಿಯಾಗೇ ಹೇಳ್ತಾ ಇರೋವಂಥದ್ದು. ಕೆಲವೊಂದೆಲ್ಲ ಬಯಸ್ಡ್ ಅಂತ ಅನ್ಸುತ್ತೆ. ಒಬ್ಬ ನೀವು ಓಕೆ ರಜತ್ ನಿಮಗೆ TRP material okay ಒಪ್ಕೊಂತೀನಿ, ನಿಮಗೆ ಈ ಥರ ಕೆಟ್ಟ ಪದಗಳು ಮಾತಾಡಿಲ್ಲ ಅಂತಂದರೆ ವಿಷಯಗಳೇ ಇರಲ್ಲ ವೀಕೆಂಡಲ್ಲಿ ಮಾತಾಡಲಿಕ್ಕೆ, ಅದು ಬೇಕು ನಿಮಗೆ. ಓಕೆ, ಅದಕ್ಕೆ ಒಂದು ರೀತಿಯಲ್ಲಿ ಬೆಣ್ಣೆ ಹಚ್ಚಿ ಹೇಳೋ ರೀತಿಯಲ್ಲಿ ಹೇಳ್ತೀರಾ, ಅದು ನಮ್ಗೆ ಅರ್ಥ ಆಗುತ್ತೆ. ವ್ಯೂವರ್ಸ್ ಆಗಿ ನಾವು ಇಷ್ಟು ವರ್ಷಗಳಿಂದ ನೋಡ್ಕೊಂಡು ಬಂದಿರೋಂಥ ಬಿಗ್ ಬಾಸ್ನ, ಸೊ ನೀವು ಯಾರ್ಯಾರಿಗೆ ಯಾವ್ಯಾವ ಮಟ್ಟದಲ್ಲಿ ಕ್ಲಾಸ್ ತಗೊತೀರಾ ಅನ್ನೋದು ನಮ್ಗೆ ಗೊತ್ತಿದೆ. ಓಕೆ, ನೀವು ಖಡಾಖಂಡಿತ ಕಟ್ ಮಾಡೋ ರೇಂಜಿಗೆ ಎರಡು ಯಂತ್ರಕ್ಕೆ ಕಟ್ಟಿಗೆ ತುಂಡಾಗೋ ರೀತಿಯಲ್ಲಿ ಹೇಳಲ್ಲ ನೀವು. ಕೊನೆಯಲ್ಲಿ ಎಷ್ಟೇ ಒಂದು ಬುದ್ಧಿ ಮಾತು ಹೇಳಿ ಎಲ್ಲ ಹೇಳ್ತಿರಲ್ಲ, ಹಿಂಗೆ ಮಾಡ್ಬಿಡಿ ಹಂಗೆ ಮಾಡ್ಬಿಡಿ ಹಿಂಗೆ ಮಾಡ್ಬಿಡಿ ಅಂತ. ಹಾಗಂದಿನ ಮತ್ತೆ ಗಲಾಟೆಗಳು ಆಗದೆ ಇರೋಕ್ಕೆ ಸಾಧ್ಯ ಇಲ್ಲ, ಗಲಾಟೆಗಳು ಆಗ್ತವೆ, ಆದರೆ ಒಂದು ಲಿಮಿಟಲ್ಲಿ ಇರಬೇಕು. ಯಾವ ಲಿಮಿಟ್ ಅದು? ಅದಕ್ಕೊಂದು ಬೌಂಡ್ರಿ ಲೈನ್ ಹಾಕ್ಕೊಟ್ಬಿಡಿ ನೀವೇನೆ ಹಿಂಗೆ ಅಂತ ಹೇಳ್ಬಿಟ್ಟು. ತೊಟ್ಲಲ್ಲಿರುವಂಥ ಮಗು ಚೂಟೋದು ಇವರೇ, ಸಮಾಧಾನ ಮಾಡೋದು ಇವರೇ. ಆಮೇಲೆ ಒಂದು ಫಿಸಿಕಲ್ ಏನದು, ಸಾರಿ ಫಿಸಿಕಲ್ ಅಲ್ಲ, ಒಂದು ಪನಿಷ್ಮೆಂಟ್ ಬೇರೆ ಕೊಟ್ಟಿದ್ದಾರೆ. ಆ ಒಂದು ಬಲೆನಲ್ಲಿ ಇವನಿಗೆ ಹಾಕ್ಬಿಟ್ಟು, ಯಾರಿಗೆ, ನಮ್ಮ ಯಾರಪ್ಪ ಒಂದು ಹೆಸರು ಬುಜ್ಜಿ, ರಜತ್ಗೆ ಹಾಕ್ಬಿಟ್ಟು ಅವ್ನು ಹೇಳ್ಕೊಂಡು ಹೋಗ್ಬೇಕಂತೆ. ಎಲ್ಲಿಗೆ ಹೋದ್ರೂ ಇವನು ಯಾರು ಧನರಾಜ್ ಹೇಳ್ಕೊಂಡು ಹೋಗ್ಬೇಕಂತೆ. ಅದು ಶಿಕ್ಷೆ ಧನರಾಜ್ಗ ಅಥವಾ ರಜತ್ಗ ಅಂತ ಅರ್ಥ ಆಗ್ತಿಲ್ಲ ನನಗೆ. ಅವನೇನು ಆರಾಮಾಗಿ ಒಳಗೆ ನಿಂತ್ಕೊಂತಾನೆ, ಬಾತ್ರೂಮ್ ಕರ್ಕೊಂಡು ಹೋಗಂದ್ರೆ ಹೇಳ್ಕೊಂಡು ಹೋಗ್ಬೇಕು ಇವನು, ಅಡುಗೆ ಮನೆ ಕರ್ಕೊಂಡು ಹೋಗಿ ಹೇಳ್ಕೊಂಡು ಹೋಗ್ಬೇಕು, ಇಲ್ಲಿ ಕನ್ಫೆಷನ್ ಇದು ರೂಮ್ಗೆ ಹೋಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಹೇಳ್ಕೊಂಡು ಹೋಗ್ಬೇಕು. ಏನಿದು, ಯಾರಿಗೆ ಯಾವ ಶಿಕ್ಷೆ? ಒಂಚೂರು ಕೆನ್ನೆ ಮುಟ್ಟಿದ್ದಕ್ಕೆ ಇವ ಏನು ಹಿಂಗೆ ಶಿಕ್ಷೆ? ಅವನು ಆಲ್ರೆಡಿ 3 ವಾರದಿಂದ ಎಲ್ರಿಗೂ ಬಾಯಿಗೆ ಬಂದಂಗೆಲ್ಲ ಅವಾಜ್ಗಳು ಹಾಕೊಂಡಿದ್ದಾನೆ, ಅವನಿಗೆ ಒಳಗಡೆ ನಿಂತ್ಕೊಳ್ಳೋ ರೇಂಜಿಗೆ ಬಲೆ ಒಳಗಡೆಗೆ ಶಿಕ್ಷೆ. ಅಪ್ಪ ದೇವ. ನೋಡುವ ಎಪಿಸೋಡಲ್ಲಿ ಏನೇನು ಆಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ನನಗೆ ಅನಿಸಿರೋದನ್ನ ಹಂಚ್ಕೊಂಡಿದ್ದೀನಿ. ಯಾರು ಸುದೀಪ್ ಸರ್ ಅಭಿಮಾನಿಗಳು ಬೇಜಾರು ಮಾಡ್ಕೊಂಬಿಡಿ, ಕೆಳಗಡೆ ಕಮೆಂಟಲ್ಲಿ ಏನೇನೋ ಕಮೆಂಟ್ ಹಾಕಬೇಡಿ. ಪಂಚಾಯತಿ ಮಾತ್ರ ಮಾತಾಡ್ತಾ ಇದ್ದೀನಿ. ನಾಳೆ 25ನೇ ತಾರೀಕು ಮ್ಯಾಕ್ಸ್ ಬರ್ತಾ ಇದೆ, ಸಿನಿಮಾ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ 20ನೇ ತಾರೀಕು UI ಕೂಡ ಸಿನಿಮಾ ಬರ್ತಿದೆ, ಸೊ ಅದನ್ನು ಕೂಡ ನೋಡಿ. ಗಲಾಟೆಗಳು ಬೇಡ ಆ್ಯಂಡ್ ಫ್ಯಾನ್ ವರ್ಗಳು ಬೇಡ, ಆ್ಯಂಡ್ ಎಲ್ಲರೂ ಕನ್ನಡ ಸಿನಿಮಾಗಳನ್ನು ನೋಡೋಣ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.